ಹಾಯ್, ನಮಸ್ಕಾರ, welcome back to my channel. ಇವತ್ತು ಸಿಂಪಲ್ಲಾಗಿ ಸ್ವಲ್ಪ ಸೊಪ್ಪನ್ನು ಬಳಸ್ಕೊಂಡು ಯಾವ ರೀತಿ ಬೇಳೆ ಸಾಂಬಾರು ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬೇಳೆನ ಬೇಯಿಸಿಟ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ ಬೇಕು, ಟೊಮೊಟೊ ಬೇಕು. ಈ ಎರಡನ್ನು ನೀಟಾಗಿ ಸಣ್ಣ ಸಣ್ಣಕ್ಕೆ ಉದ್ದಕ್ಕೆ ಕಟ್ ಮಾಡಿ ರೆಡಿ ಮಾಡಿಟ್ಕೊಳ್ಳಿ. ಇದನ್ನು ಬೇಯಿಸಿರುವಂತಹ ಬೇಳೆಗೆ ಹಾಕ್ತಾಯಿದ್ದೀನಿ. ಅದಾದಮೇಲೆ ಮಿಕ್ಸ್ ಸೊಪ್ಪು ಅಂತ ಕರಿತೀವಿ, ಅಂದರೆ ಎಲ್ಲ ರೀತಿ ಮಿಕ್ಸ್ ಆಗಿರುವಂತಹ ಸೊಪ್ಪು ಒಂದು ಗುಡ್ಡೆಯಷ್ಟು ಅಥವಾ ಒಂದು ಎರಡು ಇಡಿಯಷ್ಟು ಸೊಪ್ಪನ್ನ ತಗೊಂಡು ನೀಟಾಗಿ ಅದನ್ನು ಎರಡರಿಂದ ಮೂರು ಸಲ ವಾಶ್ ಮಾಡಬೇಕು. ಚೆನ್ನಾಗಿ ಸೋಸಿರಬೇಕು. ಕ ಅಂದರೆ ಕಡ್ಡಿ ಗಿಡ್ಡಿ ಕಸ ಆ ಥರದ್ದೆಲ್ಲ ಇರುತ್ತೆ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಎರಡರಿಂದ ಮೂರು ಸಲ ತೊಳೆದು ಆ ಸೊಪ್ಪನ್ನು ನಾನು ಈ ಒಂದು ಬೇಳೆ ಮತ್ತು ಈರುಳ್ಳಿ ಟೊಮೊಟೊ ಮಿಶ್ರಣಕ್ಕೆ ಹಾಕ್ತಾಯಿದ್ದೀನಿ. ನಿಜವಾಗ್ಲೂ ಇದೊಂಥರ ಮಿಕ್ಸ್ ಸೊಪ್ಪಾಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಾನು ಪಾಲಕ್ ಸೊಪ್ಪಿನ ತೋರಿಸಿದ್ದೀನಿ, ಮತ್ತು ಈ ರೀತಿ ಬೇರೆ ಬೇರೆ ಸೊಪ್ಪುಗಳನ್ನ ಬೇಳೆ ಜೊತೆಲಿ ಹೆಂಗೆ ಹಾಕೋದು ಅಂತ ತೋರಿಸಿ ಹೇಳ್ಕೊಟ್ಟಿದ್ದೀನಿ. ಅದೇ ರೀತಿ ಇದು ಮಿಕ್ಸ್ ಸೊಪ್ಪು ಎಲ್ಲ ಒಂದು ಐದಾರು ಥರ ಸೊಪ್ಪುಗಳಿದ್ರಲ್ಲಿ ಮಿಕ್ಸ್ ಇರುತ್ತೆ. ಅದನ್ನು ನಾವಿಲ್ಲಿ ಬೆಂಗಳೂರಲ್ಲಿ ಗುಡ್ಡೆ ಅನ್ ಗುಡ್ಡೆ ಇಡ್ತಾರೆ ಹತ್ತು ರೂಪಾಯಿ ಐದು ರೂಪಾಯಿ ಅಂತೇಳಿ, ಹತ್ತು ರೂಪಾಯಿ ಹದಿನೈದು ರೂಪಾಯಿ ಅಂತೇಳಿ ಅಲ್ಲಿಂದ ತಂದಿರೋದು. ಆ ರೀತಿ ಮಿಕ್ಸ್ ಸೊಪ್ಪು ನಿಮ್ಗೆ ಹಳ್ಳಿಗಳಲ್ಲೂ ಸಹ ಸಿಗುತ್ತೆ. ಹಳ್ಳಿಗಳಲ್ಲಿ ದುಡ್ಡೇ ಕೊಡೋದು ಬೇಡ, ಹೊಲಗಳಲ್ಲೆಲ್ಲ ಬೆಳೆದಿರುತ್ತೆ ಅಂತಹ ಸೊಪ್ಪುಗಳಿದು. ಚೆನ್ನಾಗಿ ಸೊಪ್ಪನ್ನು ಕದ್ರಿ, ಅದಾದಮೇಲೆ ಉಪ್ಪು ಹಾಕಿ. ಯಾಕೆ ಸೊಪ್ಪನ್ನು ಕದ್ರಬೇಕು ಹಾಕಿದಾಗ ಅಂತಂದರೆ, ಸೊಪ್ಪು ವಿಷಲ್ ಹೊಡೆದಾಗ ಆ ತೂತು ಹತ್ರ ಬಂದು ಸೇರ್ಕೊಬಿಡುತ್ತೆ, ಆವಾಗ ಕುಕ್ಕರ್ಗಳು ಬ್ಲ್ಯಾಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀಟಾಗಿ ಸೊಪ್ಪನ್ನು ಕದ್ರಿ, ವಿಷಲ್ನ ಮುಚ್ಚಿ ಒಂದು ಸಲ ಚೆಕ್ ಮಾಡಿ. ದಯವಿಟ್ಟು ಕುಕ್ಕರಲ್ಲಿ ಅಡುಗೆ ಮಾಡೋರು ನೀಟಾಗಿ ಒಂದು ಸಲ ಚೆಕ್ ಮಾಡಿ. ಮನೇಲಿ ಮಕ್ಕಳಿರ್ತಾರೆ, ನೀವಿರ್ತೀರ, ಅಡುಗೆ ಮಾಡಬೇಕಾದ್ರೆ ಸಮ್ ಟೈಮ್ ಕುಕ್ಕರ್ಗಳು ಬ್ಲ್ಯಾಸ್ಟ್ ಆಗ್ತಾ ಇರುತ್ತೆ. ದಯಮಾಡಿ ಕುಕ್ಕರ್ಗಳನ್ನ ಚೆಕ್ ಮಾಡಿ ಅಂತ ನಿಮ್ಮ ಹತ್ರ ನಾನು ಕೇಳ್ಕೊತೀನಿ. ನೋಡಿ, ಕುಕ್ಕರ್ಗೆ ಹಾಕಿರುವಂತಹ ಸೊಪ್ಪು, ಬೇಳೆ ಮತ್ತು ಟೊಮೊಟೊ, ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇದು ತುಂಬ ಅಂದರೆ ತುಂಬ ಸಿಂಪಲ್ ಈ ಸಾಂಬಾರು, ತುಂಬ ರುಚಿಯಾಗಿರುತ್ತೆ. ನಿಮ್ಗೆ ಎಮರ್ಜೆನ್ಸಿ ಮಾಡ್ಕೋಬೋದು. ಮತ್ತು ಸಾಂಬಾರು ಪೌಡರು, ನಾನು ಯಾವುದೇ ಸಾಂಬಾರು ಪೌಡ್ಗ ಪೌಡರ್ಗಳನ್ನು ಆಚೆಯಿಂದ ತರಲ್ಲ. ನಾವು ಮನೇಲೇ ಎರಡರಿಂದ ಮೂರು ಕೆ ಜಿಯಷ್ಟು ಮೆಣ್ಸಿಕಾಯಿ, ಅದಕ್ಕೆ ಏನೇನು ಐಟಮ್ಸ್ ಬೇಕೋ ಅದನ್ನೆಲ್ಲ ಹಾಕಿ ನಮ್ಮ ತಾಯಿ ಹತ್ರ ಬಿಡಿಸು ರೆಡಿ ಮಾಡಿಟ್ಕೋತೀನಿ. ಅದಾದಮೇಲೆ ಸೊಪ್ಪು ಬೆಂದಿದೆ. ಅದಾದಮೇಲೆ ಇದಕ್ಕೆ ಒಂದು ಚಿಕ್ಕದಾಗಿ ಒಂದು ಸಿಂಪಲಾಗಿ ಒಂದು ಒಗ್ಗರಣೆ ಹಾಕೋಬೇಕಾಗುತ್ತೆ. ಅದಕ್ಕೆ ನಾನು ಒಂದು ಪಾತ್ರೆನ ಕಾಯಕ್ಕಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ. ಅದಾದಮೇಲೆ ಸಾಸಿವೆ ಮತ್ತು ಜೀರಿಗೆನ ಬಳಸ್ತಾ ಇದ್ದೀನಿ. ಜೀರಿಗೆನ ಬಳಸೋದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ದಯಮಾಡಿ ನಿಮ್ಮ ಅಡುಗೆಗಳಲ್ಲಿ ಜೀರಿಗೆನ ಬಳಸಿ. ನಾನು ಜೀರಿಗೆ ಬಳಸಬೇಕಾದ್ರೆ ಒನ್ಸ್ ಅಪಾನ್ ಎ ಟೈಮ್ ನನ್ನನ್ನು ಆಡ್ಕೊಂಡವ್ರು ತುಂಬ ಜನ ಇದ್ದಾರೆ. ಎಲ್ಲ ಅಡುಗೆಗೂ ಜೀರಿಗೆ ಹಾಕ್ತಾಳೆ, ತಿನ್ನೋಕ್ಕಾಗಲ್ಲ ಅಂತ ಮಾತಾಡಿದವರು ತುಂಬ ಜನ ಇದ್ದಾರೆ. ಬಟ್ ನಾನು ಅದನ್ನು ಇವತ್ತುವರೆಗೂ ಅದಕ್ಕೆಲ್ಲ ಕಿವಿ ಕೊಟ್ಟೋಳಲ್ಲ, ನನ್ನ ತಲೆನೂ ಕೆಡಿಸ್ಕೊಳ್ಳಲ್ಲ. ಅಡುಗೆ ಚೆನ್ನಾಗಿ ಮಾಡಬೇಕು, ಆರೋಗ್ಯವಾಗಿರಬೇಕು ಅನ್ನೋದಷ್ಟೇ ನನ್ನ ಇಂಟೆನ್ಷನ್ನು. ಅದಾದಮೇಲೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ತಾಯಿದ್ದೀನಿ. ಕೆಲವರು ಕಟ್ ಮಾಡಿ ಹಾಕ್ತಾರೆ, ಬಟ್ ನಾವು ತುಂಬ ದಿನದಿಂದ ತುಂಬ ವರ್ಷದಿಂದ ಈರುಳ್ಳಿ ಬೆಳ್ಳುಳ್ಳಿನ ಜಜ್ಜೆ ಬಳಸ್ತಿರೋದು. ಹಾಗಾಗಿ ನಾನು ಜಜ್ಜಿಬಿಟ್ಟು ಹಾಕಿರೋದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ ಕೇಸ್ ನಿಮಗೆ ಜಜ್ಜಾಕೋದು ಇಷ್ಟ ಇಲ್ಲ ಅಂತ ಅನ್ನೋದಾದರೆ ನೀವು ಕಟ್ ಮಾಡಿ ಸಹ ಹಾಕೋಬೋದು. ಈ ರೀತಿ ಒಂದು ಚಿಕ್ಕದಾಗಿ ಒಂದು ಒಗ್ಗರಣೆಯನ್ನು ಕೊಡಬೇಕಾಗುತ್ತೆ. ಸಾಸಿವೆ ಎಲ್ಲ ಪಟ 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 ಅಂತ ಸಿಡಿದ ತಕ್ಷಣ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಕುಟ್ಟಿರೋದನ್ನು ಹಾಕೊಳ್ಳಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡಿ. ನಿಜವಾಗ್ಲೂ ಈ ಸಾಂಬಾರು ನಿಮಗೆ ಆ್ಯಕ್ಚುಲಿ ಚಪಾತಿಗೂ ತುಂಬ ಚೆನ್ನಾಗಿರುತ್ತೆ, ಆಮೇಲೆ ಇಡ್ಲಿಗೂ ತುಂಬ ಚೆನ್ನಾಗಿರುತ್ತೆ. ಒಂಥರ ಮಲ್ಟಿ ಟ್ಯಾಲೆ ಟಾಸ್ಕು ಈ ಸಾಂಬಾರು ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಇದಾದಮೇಲೆ ನಾನು ಬೇಳೆ ಎಲ್ಲವನ್ನು ಬೇಯಿಸಿ ಚೆನ್ನಾಗಿ ಮಸ್ತಿ ರೆಡಿ ಮಾಡಿಟ್ಟಿದ್ದೆ. ಅಂದರೆ ಚೆನ್ನಾಗಿ ಸ್ವಲ್ಪ ಲೋಟದ ಸಹಾಯದಿಂದ ಮಸ್ತು ರೆಡಿ ಮಾಡಿಟ್ಟಿದ್ದೆ. ಅದನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ ಕುಕ್ಕರಿಂದ. ನೋಡಿ, ಈ ರೀತಿ ಫುಲ್ ಆ ಕಲ್ಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಗ್ರೀನು, ರೆಡ್ಡು, ಎಲ್ಲೋ ಎಲ್ಲ ಮಿಕ್ಸ್ ಆಗಿ ಆ ಸೊಪ್ಪಿನ ಕಲರ್ ಎಷ್ಟು ಚೆನ್ನಾಗಿದೆ ಅಂತ. ನಿಜವಾಗ್ಲೂ ಒಂದ್ಸಲ ಮಾಡ್ಕೊಂಡು ಈ ಸಾಂಬಾರನ್ನ ಊಟ ಮಾಡಿ, ತುಂಬ ರುಚಿಯಾಗಿರುತ್ತೆ. ಈ ರೀತಿ ಚೆನ್ನಾಗಿ ಮಳ್ಳಬೇಕು. ಯಾವುದೇ ಅಡುಗೆ ಆಗಲಿ ತಾಳ್ಮೆಯಿಂದ ಮಾಡಿ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ನಿಮ್ಮ ಒಂದು ತಾಳ್ಮೆಗೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಡುಗೆಯಲ್ಲಿ ಅಥವಾ ಜೀವನದಲ್ಲಿ, ಎರಡರಲ್ಲೂ ಅಷ್ಟೇ. ಯಾವುದೋ ಒಂದು ಕೆಲಸ ಮಾಡಬೇಕು ಅಂದ್ಕೊಂಡಿರ್ತೀವಿ, ತುಂಬ ಆತ್ರದಲ್ಲಿ ಮಾಡೋಕ್ಕೆ ಹೋಗ್ಬೇಡಿ, ಸಕ್ಸಸ್ ಆಗಲ್ಲ. ಆಲೋಚನೆ ಮಾಡಿ, ಯೋಚನೆ ಮಾಡಿ ಕೆಲಸಗಳನ್ನು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈ ರೀತಿ ನೀಟಾಗಿ ಸಾಂಬಾರು ಕೊತ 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 ಅಂತ ಕುದಿಬೇಕಾದ್ರೆ ಸಂಪೂರ್ಣ ಆಗಿರುತ್ತೆ. ನೀವು ಅವಾಗ ಒಂದ್ಸಲ ಉಪ್ಪನ್ನ ಚೆಕ್ ಮಾಡಿ ನೋಡಿ, ಸಾಲ್ಟ್ ಕಡಿಮೆ ಇದೆಯಾ ಏನಿದೆ ಅಂತ. ಇನ್ ಕೇಸ್ ಜಾಸ್ತಿ ಆಗ್ಬಿಟ್ಟಾಗ ಒಂದೆರಡು ಆಲೂಗೆಡ್ಡೆ ಕಟ್ ಮಾಡಾಕಿ, ಖಂಡಿತ ಸಾಂಬಾರು ಉಪ್ಪು ಎಲ್ಲ ಕಡಿಮೆ ಆಗುತ್ತೆ. ಕಡಿಮೆ ಇದ್ದರೆ ಒಂಚೂರು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಜಾಸ್ತಿ ಆಗ್ಬಿಡ್ತಲ್ಲ ಅಂತ ಯೋಚನೆ ಮಾಡಬೇಡಿ. ಒಂದೆರಡು ಆಲೂಗೆಡ್ಡೆ ತಂದು ಕಟ್ ಮಾಡಿ ಹಾಕಿ ಬೇಯಿಸ್ಬಿಡಿ. ಆಲೂಗಡ್ಡೆ ಬೇಗ ಬೇಯುತ್ತೆ, ಸರಿಯಾಗುತ್ತೆ. ಇಲ್ಲಿ ಸೈಡ್ಸ್ಗೆ ನಾನು ಒಂದೆರಡು ಸಂಡಿಗೆಗಳನ್ನು ಹಾಕೋತಾ ಇದ್ದೀನಿ. ಬಿಟೇಲ್ ತಿಳಿ ಸಾಂಬಾರು ಅಥವಾ ಬೇಳೆ ಸಾಂಬಾರು ಅಂದರೆ ಜೊತೆಗೆ ಸ್ವಲ್ಪ ನೆಂಚ್ಕೊಳಕ್ಕಿದ್ರೆ ಒಂದೆರಡು ತುತ್ತು ಜಾಸ್ತಿ ಹೋಗುತ್ತೆ ಅಂತೇಳಿ ಸ್ವಲ್ಪ ಆಚೆ ಕಡೆದೆಲ್ಲ ತಿಂತಾಯಿರ್ತೀವಿ ಅವಾಗವಾಗ. ಇದು ಮನೇಲಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನಮಗೆ ಪಕ್ಕದ ಮನೆ ಅವರು ನಮ್ಗೆ ತುಂಬ, ನಾವು ಹೊಸ್ದಾಗಿ ಬಂದಿದ್ದರು ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೋತಾರೆ. ಹಾಗಾಗಿ ಅವ್ರು ಕೊಟ್ಟಿದ್ದಿದ್ದು ಚೆನ್ನಾಗಿತ್ತು, ಪಾಪುಗೋಸ್ಕರ ಕೊಟ್ಟಿದ್ದರು. ಹಾಂ, ಅದನ್ನೆಲ್ಲ ಹಾಕಿದ್ವಿ. ಹಪ್ಳ ಸಂಡಿಗೆನ ಹಾಕ್ಕೊಂಡು ತಟ್ಟೆಯಲ್ಲಿ ಬಿಸಿ ಸಾಂಬಾರು ಅನ್ನವನ್ನು ಇಟ್ಕೊಂಡು ಎರಡು ತುತ್ತು ಜಾಸ್ತಿನೇ ತಿಂದು <laughs> ನೀವು ಅಷ್ಟೇ ಈ ಸಾಂಬಾರನ್ನ ಮಾಡಿಕೊಂಡು ಊಟ ಮಾಡಿ, ಚೆನ್ನಾಗಿರುತ್ತೆ. ದಯವಿಟ್ಟು ನನ್ನ ಚಾನಲ್ನ ನೋಡ್ತಾಯಿರಿ, ನನಗೆ ಸಪೋರ್ಟ್ ಮಾಡಿ. ನೂರ ಹನ್ನೊಂದು ಹನ್ನೊಂದು ಇದ್ದಿದ್ದು ನೂರ ಹದಿಮೂರು ಆಗಿದೆ. ತುಂಬ ಖುಷಿ ಆಗ್ತಿದೆ. Thank you so much. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತೇಳಿ ನಿಮ್ಮೆಲ್ಲರನ್ನ ಕೇಳ್ಕೊತೀನಿ. Thank you, thank you so much.